ಯಾವುದೋ ದೊಡ್ಡವರಿಂದ ನಿನಗೆ ಸಮಸ್ಯೆ ಆಗ್ಯಾರ ಕಣೆ. ಒಂಬತ್ತು ಅಂತಲೇ ಬರ್ತಿದೆ ಅವಾಗಿಂದ ನಾವು.
ಯಾರು ದೊಡ್ಡವ್ರು ಹೇಳು, ಯಾರು ನಿಮ್ಮ ಅಣ್ಣನ, ಯಾರಾದರೂ ಇನ್ನೊಬ್ರು ಇದ್ದಾರಾ?
ಏನು ಅಂತ ಗೊತ್ತಿಲ್ಲ.
ಇದ್ದರೆ ಅವ್ರು ನೀನು ಬಾಯಿ ಬಿಟ್ಟು ಹೇಳಿದ್ರೆ ಅವ್ರು ಉಳಿತಾರೆ.
ದೊಡ್ಡವರು ಅಂದರೆ ಅದೇ ನಮ್ಮ ದೊಡ್ಡಕ್ಕನ ಕಡೆಯಲ್ಲಿಂದ.
ಈಗ ನಿನಗೆ ಅಣ್ಣ ಆದರೂ ದೊಡ್ಡವನೇ, ದೊಡ್ಡಕ್ಕನ ಕಡೆಯಿಂದ.
ಹ್ಞೂ, ಅದೇ ಮೊನ್ನೆ ತೀರೋದ್ರಲ್ಲ,
ಅವ ಅವಾಗ್ಲಿಂದನೂ ನಿನಗೆ ದೊಡ್ಡವರು ಅಂತ ಬರ್ತಿದೆ.
ಹ್ಞೂ, ಅದೇ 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 ಅವ್ರ ಅಕ್ಕಂದೇ ಸಮಸ್ಯೆ ಇರ್ಬೋದಲ್ಲ.
ಮೊನ್ನೆ ತೀರೋಗ್ಬಿಡ್ತು ಆ ಹುಡುಗಿ.
ಹ್ಞೂ.
ಒಂದು ತಿಂಗ್ ಡಿಸೆಂಬರ್ ಮೂವತ್ತೊಂದಕ್ಕೆ.
ಅದು ನ್ಯಾಚುರಲ್ ಆಗಿ ಇದ್ದಿದ್ದು ತಿರೋಗಿದ್ದಾರೆ.
ನ್ಯಾಚುರಲ್ ಆಗಿತ್ತು. ದೇವಸ್ಥಾನ ಹತ್ರ ಬಂತು, ಚೆನ್ನಾಗಿತ್ತು. ಹಾಸ್ಪಿಟ್ಲ್ ಕರ್ಕೊಂಡು ಡಾಕ್ಟ್ರು ಲೋ ಬಿ ಪಿ ಅಂದರು.
ಅಲ್ಲಲ್ಲ, ಈಗ ಅವರು ಚೆನ್ನಾಗಿದ್ದಾಗ ಚೆನ್ನಾಗಿದ್ರಾ?
ಹಾಂ,
ಆಯಮ್ಮ ಚೆನ್ನಾಗಿದ್ದಾಗ ನೀವು ಚೆನ್ನಾಗಿದ್ರಾ?
ಹ್ಞೂ, ಚೆನ್ನಾಗಿದ್ವಿ.
ಆಯಮ್ಮ ತೀರೋದ್ಮೇಲೆ ನಿನಗೆ ಕಷ್ಟ ಆಗಿರೋದು.
ಇಲ್ಲ, ಅದಕ್ಕಿಂತ ಮುಂಚೆಯಿಂದನೂ ಅವ್ರಿಗೂ ಕಷ್ಟ, ನಮಗೂ ಕಷ್ಟ ಆಗ್ಬಿಡ್ತು.
ಹ್ಞೂ, ಒಟ್ಟು ಅವ್ರ ಕಡೆಯಿಂದ ಸ್ವಲ್ಪ ಕಷ್ಟ ನಿನಗೆ.
ಹ್ಞೂ, ಕಷ್ಟ.
ಹ್ಞೂ, ಬಿಡು ಮತ್ತೆ.
ಇದು ಒಂಬತ್ತು ತಿಂಗಳಿಂದೆ ಆಗಿರೋದು ಸರ್. ಇದು ಒಂಬತ್ತು ತಿಂಗಳಿಂದನೇ ಇವ್ರದ್ದೇನೋ ಸಮಸ್ಯೆ ಸ್ಟಾರ್ಟ್ ಆಗಿದೆ.
ಹ್ಞೂ,
ಅದು ಇವ್ರಿಗೆ ಯಾರಿಗೂ ಅರಿವಿಗೆ ಬಂದಿಲ್ಲ. ಇದು ಒಂಬತ್ತು ತಿಂಗಳ ಹಿಂದೆ ಆಗಿರೋದು ಇದು.
ಅಷ್ಟೇ ಅಷ್ಟೇ.
ಅದಕ್ಕೆ ಅದು ಅವಾಗ.